ಧರ್ಮವನ್ನು ಮಾಡುವ ವ್ಯಕ್ತಿ ಅವನ ಹತ್ರ ಏನೂ ಇರುವುದೇ ಇಲ್ಲಲ್ಲ. ನಿರಂತರ ಧರ್ಮ ಮಾಡ್ತಾ ಇರ್ತಾನೆ, ಅವನಿಗೆ ಹಣವಿರುವುದಿಲ್ಲ, ತಿನ್ನುವುದಕ್ಕಿರುವುದಿಲ್ಲ, ಉಣ್ಣುವುದಕ್ಕಿರುವುದಿಲ್ಲ, ಉಡುವುದಕ್ಕಿರುವುದಿಲ್ಲ. ಕಷ್ಟ ಕಷ್ಟ, ಆಪತ್ತುಗಳು, ಸಮಸ್ಯೆಗಳು ಯಾಕೆ? ಅದಕ್ಕೆ ಬಹಳ ಸುಂದರವಾಗಿ ಹೇಳ್ತಾರೆ. ಆ ಅನಾಢ್ಯ ಮಾನುಷೇ ವಿತ್ತೇ ಆಢ್ಯ ದೈವೇ ತಥಾಕ್ರತೋ ತೇ ದುರ್ಧರ್ಷಾಃ ದುಷ್ಪ್ರಕಾಮ್ಯಾಃ ತಾನ್ ವಿದ್ಯಾ ಬ್ರಹ್ಮಣಸ್ಥನು. ಭಾರಿ ಅದ್ಭುತವಾದಂತಹ ಮಾತು. ಮಾನುಷೇ ವಿತ್ತೇ, ಮನುಷ್ಯ ಸಂಬಂಧಿಯಾದ ಹಣ, ಹಣ, ಧನ, ಕನಕ, ವೈಭವ, ಆಢ್ಯತೆ ಎಲ್ಲ, ಭಾರಿ ಭಾರಿ ಸುಖ, ಕಾರು, ಗಾಡಿ, ಬಂಗ್ಲೋ ಇತ್ಯಾದಿ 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 ಎಲ್ಲವೂ ಕೂಡ ಮನುಷ್ಯ ಸಂಬಂಧಿಯಾದ ಹಣ. ಈ ಮನುಷ್ಯ ಸಂಬಂಧಿಯಾದ ಹಣದಲ್ಲಿ ಅನಾಢ್ಯಾಹ, ಯಾರು ದರಿದ್ರರಾಗಿದ್ದಾರೆ, ಮನುಷ್ಯ ಸಂಬಂಧಿಯಾದ ಈ ಹಣಗಳನ್ನು ಇಲ್ಲದೆ ಇರುವಂತಹ ಯಾರು ದರಿದ್ರರಾಗಿದ್ದಾರೆ ಅವರಿಗೆ ಪ್ಲಸ್ ಪಾಯಿಂಟ್ ಏನು ಅಂತಂದ್ರೆ ದೈವೇ ಕ್ರತೋ ಆಢ್ಯಾಹ, ಭಗವಂತನಲ್ಲಿ ಬ್ರಹ್ಮಸ್ವದೊಳಗೆ ಕ್ರತುವಿನಲ್ಲಿ ಭಾರೀ ಆಢ್ಯತೆಯನ್ನು, ಶ್ರೀಮಂತಿಕೆಯನ್ನು ಪಡೆದುಕೊಂಡಿರ್ತಾರೆ. ಯಾಕೆ? ತಮಗಿರುವ ಕಷ್ಟ, ತಮಗಿರುವ ದಾರಿದ್ರ್ಯ, ತಮಗಿರುವ ಸಮಸ್ಯೆ, ಆ ಸಮಸ್ಯೆಗಳನ್ನು ಪರಿಹಾರ ಮಾಡಿಕೊಳ್ಳುವುದಕ್ಕಾಗಿ ನಿರಂತರ ಜಪ, ತಪ, ಪಾರಾಯಣ, ಅಧ್ಯಯನ, ಪಾಠ, ಪ್ರವಚನ, ಯಜ್ಞ, ದಾನ ಎಲ್ಲ ಮಾಡ್ತಾ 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 ದೈವಸ್ವ ಬ್ರಹ್ಮಸ್ವವನ್ನು, ದೈವಸ್ವವೇನಿದೆ ಅದ್ಭುತವಾಗಿರ್ತಕ್ಕಂಥ ದೈವಿ ಬಲವನ್ನು ಪಡೆದುಕೊಂಡವರಾಗಿರ್ತಾರೆ ಅವರು. ಪ್ರಚಂಡವಾದ ದೈವಿ ಬಲವನ್ನು ಪಡೆದುಕೊಂಡಿರ್ತಾರೆ. ಎಷ್ಟರ ಮಟ್ಟಿಗೆ ಅಂತಂದ್ರೆ ಅವರನ್ನು ಅವರನ್ನು ಎಂದಿಗೂ ಕೂಡ ನ ತೇ ದುರ್ಧರ್ಷ, ಅವರನ್ನು ಧರ್ಷಣೆ ಮಾಡಿ ತುಳಿದು ಹಾಕ್ತೀನಿ ಅಲ್ಲಿಗೆ ಸಾಧ್ಯವಿಲ್ಲ. ದುಷ್ಪ್ರಕಂಪ್ಯ, ಎಂಥ ಕಷ್ಟಗಳ ಆಪತ್ತುಗಳ ಸುರಿಮಳೆ, ಸುನಾಮಿ ಅವರ ಮೇಲೆ ಒದಗಿ ಬಂದರೂ ಕೂಡ ಅವರಿಗೆ ಎಂದಿಗೂ ಚಿತ್ತ ಕಂಪನವಾಗುವುದಿಲ್ಲ. ಧೈರ್ಯರಾಗಿರ್ತಾರೆ, ಧೀರರಾಗಿರ್ತಾರೆ. ಯಾಕೆ ಅವರಿಗೆ ಈ ತರಹದ ಅಪ್ರತಿಮವಾದ ಬಲ ಬರುತ್ತೆ ಅಂತಂದ್ರೆ ತಾನ್ ವಿದ್ಯಾ ಬ್ರಹ್ಮಣಸ್ಥನುಂ, ಭಗವಂತನ ಶರೀರರಾಗಿದ್ದಾರೆ, ಭಗವಂತನ ಪ್ರತಿಬಿಂಬರಾಗಿದ್ದಾರೆ ಅವರು, ಭಗವಂತನ ಪ್ರತಿಬಿಂಬರಾಗಿದ್ದಾರೆ ಅವರು. ತಮ್ಮಲ್ಲಿ ಆ ಬಿಂಬನಾದ ದೇವರನ್ನು ಎಷ್ಟು ಜಾಗೃತಗೊಳಿಸಿಕೊಂಡಿದ್ದಾರೆ ಅಂತಂದ್ರೆ ಹೊರಗಿನ ಯಾವ ಐಶ್ವರ್ಯಗಳು ಅವರಿಗೆ ಇಲ್ಲದೇ ಇದ್ದರೂ ಕೂಡ ಈ ಆಂತರಿಕವಾಗಿರ್ತಕ್ಕಂಥ ದೈವೀ ಸಂಪತ್ತು ಅವರಲ್ಲಿ ಪ್ರಚಂಡ ರೀತಿಯಿಂದ ಇರೋದ್ರಿಂದಾಗಿ ಹೊರಗಿನ ಆಪತ್ತುಗಳ, ಕಷ್ಟಗಳ, ದುಃಖಗಳ ಸರಮಾಲೆ ಅಪ್ಪಳಿಸಿದರೂ ಕೂಡ ಅವೇ ದೂರ ಹೋಗುತ್ತೆ ಹೊರತು ಇವರನ್ನು ಕಿಂಚಿತ್ತೂ ಅಳಿಗಾಡಿಸ್ಲಿಕ್ಕಾಗುವುದಿಲ್ಲ. ಯಾಕೆ? ಭಗವಂತನ ಶರೀರರಾಗಿದ್ದಾರೆ, ಅರ್ಥಾತ್ ಭಗವಂತನಿಗೆ ಅಧಿಷ್ಠಾನರಾಗಿದ್ದಾರೆ, ಭಗವಂತನಿಗೆ ಪ್ರತಿಬಿಂಬರಾಗಿದ್ದಾರೆ. ಎಂಥ ಅದ್ಭುತವಾದ ಮಾತನ್ನು ಮಹಾಭಾರತ ಹೇಳುತ್ತೆ. ಆದ್ದರಿಂದಾಗಿ ಏನು ಧರ್ಮಾಚರಣೆಯನ್ನು ಮಾಡ್ತಾ ಇರುವವನಿಗೆ ಒಂದು ಪ್ರಚಂಡವಾದ ಧೈರ್ಯವೇನು ಅಂತಂದ್ರೆ ನನ್ನ ಧರ್ಮ, ಧರ್ಮ ಪ್ರತಿಪಾದ್ಯನಾದ ದೇವರು ನನ್ನನ್ನು ಕೈ ಬಿಡುವುದಿಲ್ಲ ಅಂತ ಗಟ್ಟಿಯಾದ ವಿಶ್ವಾಸ, ದೃಢವಾದ ವಿಶ್ವಾಸ ಅವನಲ್ಲಿ ಇರುತ್ತೆ. ಅನಾಢ್ಯ ಮಾನುಷೇ ವಿತ್ಯೆ ಆಢ್ಯ, ಅವ್ರು ಏನಾಗಿರ್ತಾರೆ ಅಂದ್ರೆ ದೈವೇ ಕ್ರತೋ ಯಜ್ಞ ಯಾಗಗಳಲ್ಲಿ ದೈವಿಗೆ ಸಂಬಂಧವಾದ ಸ್ವತ್ತಿನೊಳಗೆ ಆಢ್ಯರಾಗಿರ್ತಾರೆ, ಶ್ರೀಮಂತರಾಗಿರ್ತಾರೆ. ಅಂತಹವರನ್ನು ಯಾರೂ ಕೂಡ ಧರ್ಷಣೆ ಮಾಡ್ಲಿಕ್ಕೆ ಸಾಧ್ಯವಿಲ್ಲ. ಯಾವ ಪಾಪಗಳು ಅವರನ್ನು ಪೀಡಿಸುವುದಿಲ್ಲ, ಯಾವ ದುಃಖಗಳು ಅವರನ್ನು ಕಿಂಚಿತ್ತೂ ವಿಫಲರನ್ನಾಗಿ ಮಾಡುವುದಿಲ್ಲ.